ಎಲ್ಲರಿಗೂ ನಮಸ್ಕಾರ. Nam kade Nota Nam kade uta ಚಾನಲ್ಗೆ ಸ್ವಾಗತ. ನಿನ್ನ ಒಲೆ ಬಗ್ಗೆ ತುಂಬ ಕ್ವಶನ್ಸ್ ಬರ್ತೈತಲ್ಲ, ಏನು ಹೇಳ್ತೀಯಾ? ಅಂದರೆ ಎಷ್ಟು ವರ್ಷದಿಂದ ಇದೆ ಮತ್ತು ಇದೇನು ಕಂಡೆ ಏನಕ್ಕೆ ಇಡ್ತೀರಾ ಅಂತ ತುಂಬ ಕ್ವಶನ್ ಕೇಳೋರೆ. ಒಂದ್ಸಲ ನೀನು ನಿನ್ನ ಬಾಯಾರೆ ನೀನೇ ಹೇಳ್ಬಿಡಮ್ಮ.
ಏನಿಲ್ಲಮ್ಮ, ಇದು
ನಿನ್ನ ಒಲೆ ಬಗ್ಗೆ.
ನೀರು ಇವಾಗ ಒಂದು ಸೊಳ್ಗಾಲ್ದಾಗೆ ಮಗ ತೊಳೆಯಕ್ ಬರ್ತೈತಿ. ಅಡ್ಗೆ ಎಲ್ಲ ಆದ್ಮೇಲೆ ಒಬ್ರು ಸ್ನಾನ ಮಾಡಕ್ಕಾಗುತ್ತೆ. ಎಲ್ಲದಕ್ಕೂ ಉಪಯೋಗ ಆಗುತ್ತೆ ಅದು, ನೀರ್ ಕಾಯೋದು. ಎಡ್ಲಿ ಇಕ್ಕಿದ್ರೆ.
ಎಡ್ಲಿ ಅಂತಾರ?
ಹಾ, ಎಡ್ಲಿ. ಎಡಲಿ ಅಂತ.
ಎಡ್ಲಿ ಅಂತ.
ಎಡಲಿ. ಇದು ಒಲೆ ಆಲೆ 20 ವರ್ಷ ಆಯ್ತು ನಮ್ಮ ಮನೆ ಕಟ್ಟಿ. 20 ವರ್ಷದಿಂದಲೂ ಇದು ಒಲೆ ಐತಿ. ಅದಕ್ ಮುಂಚೆಗಿಂದಲೂ ನಾವು ಒಲೆಯಾಗೆ ಅಡಿಗೆ ಮಾಡಿರೋದು.
ಇದೇ ರೀತಿ ಒಲೆ.
ಹಾ, ಒಲೆ. ಇದು ಅಳಬ್ರದು, ಅಳಬ್ರ ಹಾಕಿರೋ ಒಲೆ ಕಣಮ್ಮ. ಈಗ ಈಗಿಂದಾಗಿದ್ರೆ ಹಿಂಗೆ ಕರ್ಗಿರೋದೆ ಒಲೆ. ನೋಡಿ ಎಷ್ಟು ಮಿಣಿತವಾಗೈತೆ. ಮಿಣ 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 ಅಂತೈತೆ ಹಂಗೇನ.
ಇದು ಹಳೇದಾಗಿರೋದಕ್ಕೆ ಮಿಣ ಮಿಣ ಅನ್ನತ್ತ. ಅದು ಐತನಮ್ಮ?
ಹ್ಮ್.
ಹಾ, ಹಂಗೆ.
ನೋಡು, ಹಂಗೆ ಕರೆಮಣಿ ಇದ್ದಂಗ ಕಾಣ್ತೈತೆ.
ಹಂಗ ನಂಗೆ ಗೊತ್ತೇ ಇರ್ಲಿಲ್ಲ ಇಷ್ಟು ದಿನ.
ತೊಳೆದು ತೊಳೆದು ತೊಳೆದುನು ಒಲೆಗೆ ಅಡಿಗೆ ಮಾಡಿ ಮಾಡಿನು. ಇಲ್ಲ ಅಂದ್ರೆ ಬೆಳ್ ಬೆಳಕ್ ಸಿಮೆಂಟಿಂದ ಹೆಂಗಿರುತ್ತ ಹಂಗಿರುತ್ತೆ.
ಯಾರೋ ಒಬ್ರು ಒಂದ್ ಒಲೆ ಅಂತ ಅನ್ಕೊಂಡಿದ್ರಿ, ಇರೋದ್ ಎರಡು ಒಲೆ.
ಇಲ್ಲ, ಒಂದೇ ಒಲೆನೇ ಇರೋದು. ಮೂರ್ ಒಲೆ ಇರ್ಬಾರ್ದು. ಹಿಂಗ್ ಒಂದ್ ಒಲೆ ಇರ್ಬೋದು.
ಅಂದ್ರೆ ಚಿಕ್ಕದೈತಲ್ಲ.
ನಾ ಚಿಕ್ಕದು ಹೊಗೆ ಹೋಗಕ್ಕೆ ಅದ್ ಮಾಡಿರೋದು. ಇಲ್ಲಿಂದ ಸಿಮ್ಣಿ ಕೊಟ್ಟವ್ರಲ್ಲ, ಈಗ ಈ ಸಿಮ್ಣಿ ಕಟ್ಟವ್ರಲ್ಲ, ಈ ಸಿಮ್ಣಿ ಕಟ್ಟಿರೋದ್ರಿಂದ ಹೊಗೆ ಎಲ್ಲ ಹೋಗುತ್ತೆ. ಇಲ್ಲ ಅಂದ್ರೆ ಮನೆ ಎಲ್ಲ ಕರ್ಗಾಗುತ್ತೆ.
ಇದು ಚಿಮ್ನಿ. ಇಲ್ಲಿ ನೋಡಿ, ಇಲ್ಲಿ ಓಪನ್ ಕಾಣಿಸಲ್ಲ ಅನ್ಸುತ್ತೆ. ಕಾಣ್ತಾ ಇದೆಯಾ? ಓಪನ್ ಇದೆ ನೋಡಿ ಅಲ್ಲಿ. ಆ ಥರ ಹೊರಗೆ ಹೊರಗಡೆ ಹೋಗುತ್ತೆ.
ಹೊಗೆ ಹೊರಗಡೆ ಹೋಗಕ್ಕೆ ಇದು ಸಿಮ್ಣಿ. ಈಗೆಲ್ಲಮ್ಮ ಮಾಡ್ತಾರೆ ಹಿಂಗೆ. ಈಗೆಲ್ಲ ಹಿಂಗ್ ಮಾಡಲ್ಲ. ಇಲ್ಲಿಗೆ ಇಕ್ಕೊಂಡ್ರೆ ಕೋಡಲಿಗೆ ಅನ್ನ ಪನ್ನ ಮಾಡಿ ಕಾಳು ಅರ್ಧ ಬರ್ಧ ಸುಮಾರಾಗಿ ಬೆಂದಿದ್ದಿಕ್ಕಿರೆ ಎರಡು ಒಲೆಗೂ ಹೊಗೆ ಆಡ್ತೈತೆ. ಇದನ್ನ ಬೆಂಕಿ ಹೋಗುತ್ತೆ. ಇಲ್ಲೂ ಮಾಡ್ಕೋಬೋದು, ಇಲ್ಲೂ ಮಾಡ್ಕೋಬೋದು. ಇಲ್ಲಿ ಫುಲ್ಲು ಇನ್ನೇನು ಇನ್ನೊಂದ್ ಸ್ವಲ್ಪ ಹಿಂಗುತ್ತೆ, ಅಕ್ಕಿ ಪಕ್ಕಿ ಹಿಂಗ್ಬೇಕು ಅನ್ನುವಾಗ ಅರ್ಧ ಬರ್ಧ ಆದ್ಮೇಲೆ ಇದ್ರಾಗ ಇಕ್ಕಿರೆ ಇಲ್ಲಿ ಹೊಗೆ ಹೋಗಿದ್ದು ಅಲ್ಲ ಆಗುತ್ತೆ. ಒಟ್ಟಿಗೆ ಮೂರೊಲೆ ಇರಬಾರ್ದು, ಎರಡು ಒಲೆ ಇರ್ಬೋದು. ಮೂರೊಲೆ ಇದ್ರೆ ಮನೆಗೆ ಕಿರಿಕಿರಿ ಅಂತ. ಮೂರೊಲೆ ಇರಬಾರ್ದು.
ಸರಿನಮ್ಮ. ಇದು ಒಟ್ಟಿನಲ್ಲಿ ನೀರು ಕಾಯಿಸ್ಕೊಳ್ಳೋಕೆ.
ನೀರ್ ಕಾಯಿಸ್ತೈತಿ. ಇಲ್ಲಿ ಸಪೋರ್ಟ್ ಬೇಕಲ್ಲ ಕುಕ್ಕಣಕ್ಕೆ. ಇಲ್ಲ ಅಂದ್ರೆ ಇಲ್ಲಿಗೆ ಇಟ್ಗೆ ಹಾಕಿ ಇದನ್ನ ಕಟ್ಟಿರೆ ನೀರು ಕಾಯಲ್ಲ, ಬರೇ ಇದ್ ಮಾಡ್ಬೋದು.
ಅಂದ್ರೆ ನೀನು ಅಂದ್ರೆ ನಿನ್ ಮದ್ವೆ ಆದಾಗಿಂದನೇ ಇದೇ ತರ ಒಲೆ ಎಲ್ಲ?
ಮದ್ವೆ ಆದಾಗೇನಮ್ಮ, ನಾವ್ ಚಿಕ್ಕ ಮಕ್ಳಾಗಿಂದ ಇದೇ ಒಲೆನೆ.
ಇದೇ ತರ ಒಲೆ?
ಇದೇ ತರ ಒಲೆ.
ನಿನ್ ತವ್ರ ಮನೆಗೂ ಇದೇ ತರ ಒಲೆ?
ಇದೇ ತರ ಒಲೆ. ಅವಾಗಂದ್ರೆ ಹಳೆಬ್ರು ಸಿಮ್ನಿ ಕಟ್ತಿರ್ಲಿಲ್ಲ. ಸುಮ್ನೆ ಓಪನ್ ಇರೋದು, ಮನೆ ಎಲ್ಲ ಕರ್ಗಾಗೋದು. ಆಮೇಲೆ ಆಮೇಲೆ ನಾವು ಸುಮಾರು ಬುದ್ಧಿ ಬಂದ್ಮ್ಯಾಗ ಬುದ್ಧಿ ಬಂದ್ಮ್ಯಾಕೆ ಈ ಸಿಮ್ನಿ ಕಟ್ಟಂಗೆ ಇದಾತು. ಅಲ್ಲ, ಹಳಬ್ರು ಹಳಬ್ರು ಕಟ್ಟವ್ರೆ, ಆದ್ರೆ ದಪ್ಪನ ಗೋಡೆ ಹಾಕಾರ ಅವರು.
ಓಪನ್ ಇದೆ ನೋಡಿ.
ಕೆಲವು ಮನೆಗೆ ಹಂಗೆ ಗವಸಿ ಬಿಟ್ಟು ಹಂಗೆ ಓಪನ್ ಇರೋದು, ಗವಸೆ ಹೊಗೆ ಹೋಗಂಗೆ. ಈಗ ಎಲ್ಲ ಪ್ರತಿಯೊಬ್ಬರ ಮನೆಗೂ ಈ ತರ ಮಾಡ್ತಾರೆ. ಈಗೆಲ್ಲ ಗ್ಯಾಸ್ ಬಂದವೆ, ಇದನ್ನು ಕಿತ್ತಾಕ್ಯವ್ರೆ, ಇದು ಇಲ್ಲ.
ಇವಾಗಿಲ್ಲ.
ಗ್ಯಾಸಿಂದ ಇದು ಇಲ್ಲ, ಚಿಮ್ನಿ ಗೂಡು ಅಂತ ಯಾರ ಮನೆಗೂ ಇಲ್ಲ.
ಇದಕ್ಕೆ ಯಾಕಮ್ಮ ಪೂಜೆ ಮಾಡ್ತೀಯಲ್ಲ, ಅದನ್ನ ಹೇಳ್ಬಿಡು. ಅಂದ್ರೆ ಪ್ರತಿದಿನ ಒಂದು ಹೂವ ಇಕ್ಕೆ.
ಇದು ವಿಘ್ನೇಶ್ವರ ಕಣಮ್ಮ. ಇದು ವಿಘ್ನೇಶ್ವರ ಆಗಿರೋದ್ರಿಂದ ನಾವು ಫಸ್ಟ್ ಕೈಕಾಲ್ ಮುಖ ತೊಳ್ಕೊಂಡು ಒಲೆ ತೊಳೆದು ಅದಕ್ಕೆ ಈ ಬುತ್ತಿ ಅರಿಶಿನ ಕುಂಕುಮ ಇಕ್ಕಿ, ನೀನ್ ಈ ಬತ್ತಿ ಇಕ್ತಿರೋ ಅರಿಶಿನ ಕುಂಕುಮ ಇಕ್ಬೇಕು. ನಮಗೆ ರೂಢಿ ಆಯ್ತು, ಈ ಬತ್ತಿ ಇಕ್ತೀವಿ.
ನೀನು ಈ ಬುತ್ತಿ ಪ್ರಿಯೆ.
ಅದಕ್ಕೆ ಏನ್ ಮಾಡ್ತೀವಿ, ಇಕ್ಕಿ ಮಾಡ್ಬೇಕು.
ಸರಿನಮ್ಮ.
ಇದು ಈ ಬುತ್ತಿ ಒಳ್ಳೇದಲ್ವಾ? ಈಶ್ವರ.
ನಿನ್ ಒಲೆಗೆ ಎಷ್ಟು ವರ್ಷ ಆಗೈತೆ?
ನನ್ ಮನೆಗಾಲೆ 20 ವರ್ಷ ಆಗೈತೆ.
20 ವರ್ಷ. ಈ ಒಲೆ ಯಾರು ಹಾಕೊಟ್ಟಿದ್ದು ಅವ್ರದ್ದು ಹೆಸರು ಹೇಳ್ಬಿಡು, ಅವ್ರಿಗೂ ಪಾಪ ಕ್ರೆಡಿಟ್ ಸಲ್ಕೊಂಡ್ಲಿ.
20 ನಮ್ಮ ಮಾಮ ಮಂದಾಲಪ್ಪ ಅಂತ.
ಮಂದಾಲಪ್ಪ ನಮ್ ತಾತ. ನಮ್ ತಾತ ಈ ಒಲೆ ಹಾಕಿರೋದು.
ತಾತ ಇಲ್ಲ, ಹೋಗೈತೆ. ಆಲೆ ಹೋಗ್ 10-15 ವರ್ಷ ಆಯ್ತು.
ತಾತ ಇಲ್ಲ. ತಾತ ಇಲ್ಲ. ತಾತನ ಒಲೆ ಇದೆಯಲ್ಲ ನೆನಪಿಗೆ.
ತಾತನ ಒಲೆ ಇದೆ ನೆನಪಿಗೆ. ಇನ್ನ ಎಷ್ಟ್ ವರ್ಷ ಮಾಡ್ಕೊಂಡ್ರು ಅದ್ ಕಿತ್ತೋಗತಕ ಇಲ್ಲ, ಅದಕ್ಕೆ ಹಂಗ್ ಬಂದೋಬಸ್ತ್ ಮಾಡ್ಕೊಂಡ್ರೆ ಇನ್ನ 20 ವರ್ಷ ಇರುತ್ತೆ.
ಇಲ್ಲ.
ನಾವ್ ಕಿತ್ತಾಕೊಂಡ್ರೆ ಹೋಗುತ್ತೆ.
ನಾವ್ ಇಟ್ಕೊಂಡಂಗ ಇರುತ್ತೆ.
ಇದು ಹೋಗಿರೋದ್ಕೆಲ್ಲ ಸಿಮೆಂಟ್ ಹಾಕೊಂಡು ಹಂಗೆ ನೇರ ಮಾಡ್ಕೊಂಡ್ರೆ ಇರ್ತೈತಿ. ಇವಾಗ ನೋಡು, ನಾವು ಒಲೆ ಎಲ್ಲ ತೊಳೆದ್ಬಿಟ್ಟು ಹಿಂಗೆಲ್ಲ ಸಗಣಿ ನೋರಿದ್ರೆ ಒಲೆ ಬಂದೋಬಸ್ತಾಗಿರ್ತೈತಿ.
ಸಗಣಿ ಹಚ್ಚಿದ್ಯಾ?
ಸಗಣಿ ಹಚ್ಚಿದೀನಿ. ಅಡ್ಗೆ ಮಾಡ್ದವ್ರು ಬೆಳಗ್ಗೆ ಎಲ್ಲ ಕಸ ಉಸ್ರೆ ಮಾಡಿ ನೆಲ ತೊಳೆದು, ತೊಳೆದಿದ್ದಾದ್ಮೇಲೆ ಎಲ್ಲ ಒಂದ್ಸರಿ ಸಗಣಿನ ಹಿಂಗಂತೀವಿ.
ಇವತ್ತು ವಾರ ಆಗೈತೆ, ಅದಕ್ಕೆಲ್ಲ ರಂಗೋಲಿ ಹಾಕಿ ಮಾಡಿ. ಪ್ರತಿದಿನ ಆದ್ರೆ ರಂಗೋಲಿ ಏನು ಹಾಕಲ್ಲ.
ಕಡೆ ದೀಪಾವಳಿ ಗುರುವಾರ ಅಲ್ವಾ, ಅದಕ್ಕೆ ಮಾಡ್ದೆ.
ಪ್ರತಿದಿನ ಆದ್ರೆ ರಂಗೋಲಿ ಏನು ಹಾಕಲ್ಲ.
ಹಾಕಲ್ಲ. ಪ್ರತಿನಿತ್ಯ ಏನ್ ಹಾಕಲ್ಲ.
ಒಲೆ ಒರೆಸ್ಬಿಟ್ಟು ಒಂದು ಹೂವು ಇಡ್ತೀವಿ, ಬೊಟ್ಟಿಟ್ಟು ಅಷ್ಟೆ. ಸರಿನಮ್ಮ. ತೋರ್ಸ್ಬಿಡು ನೀರ. ಗಂಗಮ್ಮ ತಾಯಿ.
ಈಗ ಎಲ್ಲ ತೊಳೆದಿಟ್ಟಿದೀನಿ ನೋಡು. ಇವಾಗ ಕಾಯ್ದವೆ, ಮಗ ತೊಳ್ಕೊಬೋದು ಚಳಿಯಿಂದ ಬಂದು. ಎಲ್ಲ ಅಡ್ಗೆ ಎಲ್ಲ ಆದ್ಮೇಲೆ ನೀರು ಒಬ್ರು ಒಯ್ಕೊಂಬಂಗ್ ನೀರ್ ಕಾಯ್ತವೆ. ಸ್ನಾನ ಮಾಡ್ಕೋಬೋದು. ಯಾವ್ದಕ್ ಬರಲ್ಲ ಅದು ಉಪಯೋಗ. ಇವಾಗ ಅದಕ್ಕೆ ಸಪ್ರೇಟ್ ಉರಿ ಇಕ್ಕಿ ಒಯ್ಕೋಬೇಕಾ? ಅಡ್ಗೆನೂ ಆಗ್ತೈತೆ, ನೀರು ಕಾಯ್ತವೆ.
ಇದು ಒಳ್ಳೇದ, ಸಪ್ರೇಟ್ ಇಕ್ಕಿ ಉರಿ ಇದ್ ಮಾಡೋದು ಒಳ್ಳೇದ.
ದಿನ ಅಂಡೆ ಒಲೆ ಉರಿ ಹಾಕಕ್ ಆಗಲ್ವಲ್ಲ, ಈ ತರ ಇಟ್ಕೊಂಡ್ರೆ ಒಳ್ಳೇದು.
ಒಳ್ಳೇದು.
ಅಷ್ಟೆ.
ಎಡಲಿ ಇಲ್ದರು ಇದು ತಾಮ್ರದ ಅಂಡೆ ಇಲ್ದರು ಅರ್ವಿ ಬರ್ತೈತಲ್ಲ.
ನಾವು ಮುಂಚೆ ಇಕ್ಕಿದ್ವಲ್ಲ.
ಮುಂಚೆ ಅರ್ವಿ ಇಕ್ಕಿದ್ವಿ.
ನಾವು ಅರ್ವಿನೂ ಇಕ್ತೀವಿ, ಈ ತರ ಅಂಡೆನೂ.
ಈ ತರ ಅಂಡೆನೂ ಇಕ್ತಿವಿ. ಅಂಡೆ ಮೊನ್ನೆ ಅರ್ವಿ ತೂತ ಬಿದ್ದೋತು. ಈಗ ಇದಕ್ಕೆ ಇಕ್ಕಿದೀನಿ. ನಾವು ಇದು ಇದೆ.
ಇದು ಎಷ್ಟು ವರ್ಷದ ಅಂಡೆ ಹೇಳ್ಬಿಡು ಅದನ್ನ.
ಅಲ್ಲೇ 20-25 ವರ್ಷದ್ದು ಇದು ಅಂಡೆ.
ಇದು 25 ವರ್ಷದ್ದು.
ಅಲ್ಲೇ ಒಂದ್ 25 ವರ್ಷ.
ಹೊಸ ಅಂಡೆ ಅಲ್ಲ ಇದು.
ಹೊಸ ಅಂಡೆ ಅಲ್ಲ, ಹಳೆ ಅಂಡೆ.
<laughs> ಹಳೆ ಅಂಡೆ ಇದು.
ನೋಡು, ಇದು ಕೂಡ ಮಸಿ ಆಗೈತೆ.
ಓ, ಅದು ಮಸಿ.
ಅದ್ ನೆನ್ನೆ ಮೊನ್ನೆ ಮಾಡಿದ್ರೆ ಇದು ಹಿಂಗಿರದೆ.
ಹಳೆ ಅಂಡೆ.
ಹಳೆ ಅಂಡೆ.
ಇಷ್ಟು ನಮ್ಮ ಒಲೆ ಕತೆ. ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ತಿಳಿಸಿ. ಇನ್ನು ಯಾರು Nam kade Nota Nam kade uta ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ಲ, ದಯಮಾಡಿ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ ಅಂತ ಹೇಳ್ತಾ ನಾವಿನ್ನು ಈ ವಿಡಿಯೋದಿಂದ ಹೋಗಿ ನೆಕ್ಸ್ಟ್ ವಿಡಿಯೋದಲ್ಲಿ ಬರ್ತೀವಿ.